ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯದಲ್ಲಿ ಸರ್ವಜ್ಞನು ಆಧ್ಯಾತ್ಮಿಕ ಚಿಂತನೆಗಳನ್ನು ಮತ್ತು ಶಿವನ ಪ್ರೀತಿ ಮತ್ತು ಆರಾಧನೆಯನ್ನು ಕುರಿತಂತೆ ದಾರ್ಶನಿಕವಾಗಿ ಹೇಳುತ್ತಾನೆ. ಕುಲಗೆಟ್ಟವರು ಚಿಂತೆಯೊಳಗಿರ್ಪರಂತೆಲ್ಲ ಎಂದರೆ ಜನರು ತಮ್ಮ ಜೀವನದಲ್ಲಿ ಕುಟುಂಬ, ಸಮಾಜ ಮತ್ತು ವೈಶಿಷ್ಟ್ಯಗಳನ್ನು ಅನುಸರಿಸು ಹೊತ್ತಿರುವಾಗ ಅವರು ಕಷ್ಟಗಳಲ್ಲಿ ಸಿಲುಕಿಕೊಂಡಿರುವರು. ಕುಲಗೆಟ್ಟವರು ಎಂದರೆ ಅವರು ತಮ್ಮ ಕುಟುಂಬದ ಹಾಗೂ ಕೌಟುಂಬಿಕ ಬಂಧನಗಳಿಂದ ಹೊರಬರುವುದಿಲ್ಲ ಎಂದು ಸೂಚಿಸಲಾಗುತ್ತದೆ. ಕುಲಗೆಟ್ಟು ಶಿವನ ಮೊರೆಹೊಕ್ಕು ಎಂದರೆ ಅವರ ಕಷ್ಟಗಳನ್ನು, ದುರ್ದೈವವನ್ನು ನಿವಾರಿಸಲು ಅವರು ಶಿವನನ್ನು ಆರಾಧಿಸಿ ಪರಮಾತ್ಮನ ಕಡೆಗೆ ಸೇರುವವರು. ಶಿವನ ಮೊರೆಹೊಕ್ಕು ಅಂದರೆ ಅವರ ದುಃಖ ಮತ್ತು ಆತಂಕಗಳ ನಿವಾರಣೆಗೆ ಅವರು ಶಿವನ ಆಶ್ರಯವನ್ನು ಪಡೆದಿದ್ದಾರೆ ಎಂದು ಸೂಚಿಸುತ್ತದೆ. ಋಷಿಗಳು ಕುಲವಾದರಯ್ಯ ಎಂದರೆ ದಾರ್ಶನಿಕರು ಮತ್ತು ಯೋಗಿ ವಿಶ್ಲೇಷಕರು ಅವರು ತಮ್ಮ ಆತ್ಮಚಿಂತನೆಗಳಲ್ಲಿ ತಪ್ಪಿದ ಹಳೆಯ ಬಾಂಧವ್ಯಗಳಿಂದ ಮುಕ್ತವಾಗಿರುತ್ತಾರೆ. ಕುಲವಾದರಯ್ಯ ಅಂದರೆ ಅವರು ತಮ್ಮ ಶಾಶ್ವತ ಆತ್ಮಜ್ಞಾನದಿಂದ ಬಂಧನದಿಂದ ಮುಕ್ತಗೊಂಡು ಪರಮಾತ್ಮವನ್ನು ತಲುಪುತ್ತಾರೆ. ಈ ವಾಕ್ಯದಲ್ಲಿ ಸರ್ವಜ್ಞನು ಹೇಳುವ ಸಂದೇಶವೇನೆಂದರೆ, ಜನರು ತಮ್ಮ ಕುಟುಂಬ ಮತ್ತು ಸಮಾಜದ ನೆಲೆಯನ್ನು ಹಿಡಿದು ಜೀವನ ಸಾಗಿಸುವಾಗ ಅವರ ಆಧ್ಯಾತ್ಮಿಕತೆ ಮತ್ತು ತತ್ವಜ್ಞಾನವನ್ನು ಹುಡುಕಲು ಅದಕ್ಕೆ ಹೊರತು ಅವರು ಪರಮಾತ್ಮ ಶಿವನನ್ನು ಆರಾಧಿಸಿದರೆ ಮಾತ್ರ ತತ್ವಜ್ಞಾನ ಮತ್ತು ಶಾಂತಿಯನ್ನು ಗಳಿಸಬಹುದು.